Hi friends, ಎಂಚ ಉಲ್ಲರ್ ಮಾತೆರ್ಲ? ಇನಿ ಎಂಕುಲು ಕಡಲೆಬೇಳೆ ಬಕ ಅರಿತ ಪಾಯಸ ಮಲ್ಪುಗ. ಅವು ಎಂಚ ಮಲ್ಪುನಂದು ತೂಕ. ಯಾನ್ ನೆಟೆ ಒಂಜಿ ಕಪ್ ದಾತ್ ಕಡಲೆಬೇಳೆದ ತೊಂದೆ, ಅಂಚನೆ ಅರ್ಧ ಕಪ್ ದಾತ್ ಅರಿದ ತೊಂದು ಉಂದೆನ್ ರಡ್ಡೆಡ್ದು ಮೂಜಿ ಸರ್ತಿ ಲಾಯ್ಕ್ ಮಲ್ತ ದೆಕ್ಕೊನ್ಗ. ದೆಕ್ಕದಿನ ಕಡಲೆಬೇಳೆ ಬಕ ಅರಿನ ಒಂಜಿ ಕುಕ್ಕರ್ಗ್ ಪಾಡೊನ್ಲೆ. ಅಂಚನೆ ಉಂದೆಕ್ ಒಂಜಿ ರಡ್ಡೆಡ್ದು ಮೂಜಿ ಕಪ್ ದಾತ್ ನೀರು ಪಾಡೊನ್ಗ. ನೀರು ಪಾಡೊಂದು ಒಂದು ಮುಚ್ಚಳ ಮುಚ್ಚದ ಒಂಜಿ ಐನ್ ವಿಶಿಲ್ ಮಲ್ಪಲೆ. ಐನ್ ವಿಶಿಲ್ ಮಲ್ಪಂಡ ಬೇಳೆ ಮಾತ ಲಾಯ್ಕದ್ ಬೇಯ್ಪುಂಡು. ತೂಲೆ ಇತ್ತೆ ಐನ್ ವಿಶಿಲ್ ಆತುಂಡು. ಇತ್ತೆ ಓಪನ್ ಮಲ್ತ ತೂಕ. ಅರಿ ಬಕ ಬೇಳೆ ಲಾಯ್ಕದ್ ಬೇಯ್ತದುಂಡು ಇತ್ತೆ. ಇತ್ತೆ ಉಂದೆಕ್ ಯಾನು ಪೇರನ್ನ ಕಡೆದ ತೊಂದೆ, ಅವು ತೆಳು ಪೇರು ಬರ್ಪುಂಡೆ. ಅವೇನು ಒಂಜರೆ ಕಪ್ ದಾತ್ ಪಾಡೊನೊಂದುಲ್ಲೆ. ಪಾಡೊಂದು ಉಂದೆನ್ ಒರ ಮಿಕ್ಸ್ ಮಲ್ತೊನ್ಗ. ಯಾನಿತ್ತೆ ಒಂಜಿ ಬೇತೆ ಬಾಜನಕ್ಕೆ ಉಂದೆನ್ ಶಿಫ್ಟ್ ಮಲ್ತೊನೊಂದುಲ್ಲೆ. ತೂಲೆ ಇತ್ತೆ ಉಂದೆನ್ ಒರ ಮಿಕ್ಸ್ ಮಲ್ತೊನ್ಗ ಲಾಯ್ಕ್ ಮಲ್ತದ. ಇತ್ತೆ ಉಂದೆಕ್ ಯಾನ್ ಒಂಜಿ ಕಪ್ ದಾತ್ ಪೊಡಿ ಮಲ್ತದ ಬೆಲ್ಲದ ತೊಂದೆ. ನಿಕುಲು ಬೋಡಂಡ ನಿಕ್ಲೆಗ್ ಬೆಲ್ಲ ಜಾಸ್ತಿ ಸ್ವೀಟ್ ಬೋಡಿತ್ತಂಡ ನಾನು ಒಂಚೂರು ಪಾಡೊನ್ಲೆ. ಲಾಯ್ಕ್ ಮಲ್ತದ ಉಂದೆನ್ ಮಿಕ್ಸ್ ಮಲ್ತೊನ್ಗ. ಬೆಲ್ಲ ಫುಲ್ಲು ಕರಗದ ನೀರು ಆಪಿನ ಮುಟ್ಟ ಉಂದೆನ್ ಕುಂದಲೆ. ಒಂಜಿ ಪದಿನೈದು ನಿಮಿಷ ಕುಂದಾಂಡ ಬೆಲ್ಲ ಮಾತ ಲಾಯ್ಕಡ್ ಕರ ಉಂಡು. ತೂಲೆ ಇತ್ತೆ ಒಂದು ಲಾಯ್ಕ್ ಬೆಲ್ಲ ಮಾತ ಕರಾದ ಒಂಚೂರು ನೀರು ಬಿಡ್ತುಂಡು. ಇತ್ತೆ ಉಂದೆಕ್ಕಿಂಕುಲು ರಡ್ಡ್ ಕಪ್ ದಾತ್ ಗಟ್ಟಿ ಪೇರನ್ ಪಾಡೊನ್ಗ. ಯಾನ್ ನೆಟೆ ಒಂಜಿ ಒಂಜಿ ಟೀ ಸ್ಪೂನ್ ದಾತ್ ಏಲಕ್ಕಿ ಪೌಡ್ರನ್ಲ ಪಾಡೊನೊಂದುಲ್ಲೆ. ಅಂಚನೆ ಒಂಜಿ ಚಿಟಿಕೆ ದಾತ್ ಉಪ್ಪು ಪಾಡೊನ್ಲೆ. ಉಪ್ಪು ಪಾಡೊಂಡ ಸ್ವೀಟ್ದ ರೆಸಿಪಿಗೆ ಮಾತ ಒಂಚೂರು ಉಪ್ಪು ಪಾಡೊಂಡ ಟೇಸ್ಟ್ ಜಾಸ್ತಿ ಲಾಯ್ಕ್ ಆಪುಂಡು. ಪಾಡ್ದು ಐದು ನಿಮಿಷ ಒಂದೇನು ಕುಂದಾಗ ಕುಂದಾದ ಗ್ಯಾಸ್ ಆಫ್ ಮಲ್ತೊನ್ಲೆ. ಇತ್ತೆ ಒಂದೆಕ್ ಗೋಡಂಬಿ ಬಕ ದ್ರಾಕ್ಷಿನ ತುಪ್ಪಡ್ ಫ್ರೈ ಮಲ್ತದ ಪಾಡೊನೋಡು. ಯಾನ್ ನೆಟೆ ಒಂಜಿ ಎಲ್ಯ ಬಣಲೆನ ಬೆಚ್ಚ ದಿವೊಂದೆ. ಐಕಿತ್ತೆ ಒಂಜಿ ರಡ್ಡ್ ಸ್ಪೂನ್ ದತ್ತ ನೆಯ್ಯಿ ಪಾಡೊನ್ಗ. ನೆಯ್ಯಿ ಒಂಚೂರು ಬೆಚ್ಚಾಯಿನ ಬಕ್ಕ ಯಾನ್ ನೆಟೆ ರಡ್ಡ್ ಸ್ಪೂನ್ ದತ್ತ ಗೋಡಂಬಿ ಅಂಚನೆ ರಡ್ಡ್ ಸ್ಪೂನ್ ದತ್ತ ದ್ರಾಕ್ಷಿಂದ ತೊಂದೆ. ಉಂದೆಲ್ಲ ಪಾಡೊಂದು ಉಂದೆನ್ ಫ್ರೈ ಮಲ್ತೊನ್ಗ. ಗೋಡಂಬಿದ ಕಲ್ಲರ್ ಒಂಚೂರು ಚೇಂಜ್ ಆಪಿನ ಮುಟ್ಟ ಫ್ರೈ ಮಲ್ತೊಂಡ ಯಾವು. ತೂಲೆ ಇತ್ತೆ ಲಾಯ್ಕದ್ದು ಫ್ರೈ ಆತಂಡ ದ್ರಾಕ್ಷಿ ಮಾತ ಮಲ್ಲಾತಂಡ ಸೈಜ್ಡ್. ಇತ್ತೆ ಉಂದೆನ್ ಪಾಯಸಕ್ಕೆ ಪಾಡೊನ್ಗ.
ಉಂದೆಕ್ ಪಾಡ್ದಿನ ನೆಯ್ಯಿ ತುಲೆ ಒಂದು ಇಲ್ಲಡೆ ಮಲ್ತದಿನ ಬಾವೆಯನ್ನು ದತ್ತದೀದ ಐಟ್ ಮಲ್ತದಿನ ತುಪ್ಪ ಒಂದು ತುಲೆ ಇತ್ತೆ ಪಾಯಸ ರೆಡಿ ಆತಂಡ. ನಿಕ್ಲೆಗ್ ಒಂದು ಪಾಯಸ ಇಷ್ಟ ಆತಂಡಂದು ಎನ್ನೊಂದೆ. ಈ ರೆಸಿಪಿ ನಿಕ್ಲೆಗ್ ಇಷ್ಟ ಆದಿತ್ತಂಡ ಇತ್ತೆನೆ ಒಂಜಿ ಲೈಕ್ ಮಲ್ಪ್ಲೆ, ಅಂಚನೆ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ಪ್ಲೆ. ಈ ಪೊರ್ತು ವೀಡಿಯೋ ತೂವಿನೆಕ್ಕಾತ್ರ ಧನ್ಯವಾದಲು.